ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕೆ ಪಿ ಎಸ್ ಸಿ ವತಿಯಿಂದ ಅಂದರೆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ನಿಂದ ಈಗ ಹೊಚ್ಚ ಹೊಸದಾಗಿ ಎರಡು ಒಂದು ಮುಖ್ಯವಾದಂಥ ಒಂದು ಪೋಸ್ಟ್ಗಳ ಒಂದು ಅಧಿಸೂಚನೆಯನ್ನು ಪ್ರಕಟ ಮಾಡಲಾಗಿದೆ. ಸೊ ಆ ಒಂದು ಅಪ್ಲಿಕೇಶನ್ಗೆ ಆ ಒಂದು ಆನ್ಲೈನ್ ಫಾರ್ಮನ್ನು ಹೇಗೆ ಅಪ್ಲೈ ಮಾಡಬೇಕು, ಆ ಒಂದು ಫಾರ್ಮನ್ನು ಹೇಗೆ ಫಿಲಪ್ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವು ಇಲ್ಲಿ ನೋಡ್ಬೋದು. ಈಗ ಮೊದಲಿಗೆ ಇಲ್ಲಿ ನಾವು ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಈ ಒಂದು ಲಿಂಕನ್ನು ಇಲ್ಲಿ ಕ್ಲಿಕ್ ಮಾಡಬೇಕು, ಓಕೆನಾ? ಜಸ್ಟ್ ಕ್ಲಿಕ್ ಇಟ್ಟ ನೀವು ಇದನ್ನು ಮೊಬೈಲಲ್ಲಿ ಕೂಡ ಫಿಲಪ್ ಮಾಡ್ಬೋದು, ಓಕೆನಾ? ನೀವು ಜಸ್ಟ್ ಇಲ್ಲಿ ಇದು ಮಾಡಿ ಡೆಸ್ಕ್ಟಾಪ್ ಸೈಟ್ ಅಂತ ಇಲ್ಲಿ ಚೂಸ್ ಮಾಡ್ಕೋಬೇಕು, ಓಕೆನಾ? ಆಮೇಲೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದಾಗ ನೀವು ಇಲ್ಲಿ ನೋಡ್ಬೋದು ಅಪ್ಲೈ ಫಾರ್ ಆನ್ಲೈನ್ ಅಂತ ಬರುತ್ತೆ. Okay, apply online for various notification, just click it. ಆಮೇಲೆ ಇಲ್ಲಿ ಈ ಒಂದು ವೆಬ್ಸೈಟ್ನಲ್ಲಿ ಇಲ್ಲಿ ನೀವು ನೋಡ್ಬೋದು ಹೊಸ ಹೊಸದಾಗಿ ಗೆಜೆಟೆಡ್ ಪ್ರೊಬೇಷನರ್ ಆಫೀಸರ್ ಅಂದರೆ ಕೆ ಎ ಎಸ್ ಪೋಸ್ಟ್ಗಳ ಒಂದು ಅರ್ಜಿಗಳನ್ನು ಕರೆದ ಕರೆಯಲಾಗಿದೆ. ಸೊ ಈ ಒಂದು ಕೆ ಎ ಎಸ್ ಅಪ್ಲಿಕೇಶನು ಮತ್ತು ಹಾಗೆ ಇದರ ಜೊತೆ ಜೊತೆಯಾಗಿ ಭೂಮಾಪಕರ ಒಂದು ಹುದ್ದೆಗಳನ್ನು ಕೂಡ ಇಲ್ಲಿ ಬಿಡಲಾಗಿದೆ. ಸೊ ಆ ಒಂದು ಹುದ್ದೆಗಳ ಒಂದು ಅರ್ಜಿಯನ್ನು ಹೇಗೆ ಫಿಲಪ್ ಮಾಡಬೇಕು ಮತ್ತು ಅದರ ಒಂದು ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂದರೆ ಒ ಟಿ ಆರ್, ಈ ಒಂದು ಒ ಟಿ ಆರನ್ನು ಹೇಗೆ ರಿಜಿಸ್ಟರ್ ಮಾಡಬೇಕು ಅದನ್ನು ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಜಸ್ಟ್ ಒ ಟಿ ಆರ್ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆ. ಆಮೇಲೆ ಇಲ್ಲಿ ಮೊಬೈಲಲ್ಲಿ ತುಂಬೋದಿದ್ದರೆ ನೀವು one time desktop site confirm ಮಾಡ್ಕೋಬೇಕು. ಸೊ ಇಲ್ಲಿ ಇಲ್ಲಿ ಏನಂತಿದ್ದಾರೆ ಇಲ್ಲಿ ನೋಡ್ಬೋದು ನೀವು, ಕರ್ನಾಟಕ ಲೋಕಸೇವಾ ಆಯೋಗವು ಎಲ್ಲ ಹೊಸ ಅಧಿಸೂಚನೆಗಳಿಗಾಗಿ ಹೊಸ ವೆಬ್ ಅಪ್ಲಿಕೇಶನನ್ನು ಪ್ರಾರಂಭಿಸಿದೆ. ಸೊ ಅಭ್ಯರ್ಥಿಗಳು ಈ ಒಂದು ವೆಬ್ಸೈಟ್ನಲ್ಲಿ ನೋಂದಾಯಿಸಲು ವಿನಂತಿಸಲಾಗಿದೆ. ಸೊ ನಮ್ಮ ಹಿಂದಿನ ವೆಬ್ಸೈಟ್ಗಳಲ್ಲಿ ನೋಂದಾಯಿಸಿದ ಅಭ್ಯರ್ಥಿಗಳು ಹೊಸ ವೆಬ್ಸೈಟ್ನಲ್ಲಿ ಮರು ನೋಂದಣಿ ಮಾಡಿಕೊಳ್ಳುವಂತೆ ಸೂಚಿಸಲಾಗಿದೆ. ತಿಳಿತಾ? ಈಗ ಆಲ್ರೆಡಿ ಕೆ ಪಿ ಎಸ್ ಸಿಯಲ್ಲಿ ಈಗೊಮ್ಮೆ ಅಂದರೆ ಹಿಂದೆ ಒಂದು ಹಳೆ ವೆಬ್ಸೈಟ್ನಲ್ಲಿ ಆಲ್ರೆಡಿ ಈಗ ರಿಜಿಸ್ಟ್ರ್ ಮಾಡಿ ಏನೋ ಒಂದು ಅಪ್ಲಿಕೇಶನ್ ಮಾಡಿರ್ತಾರಲ್ಲ, ಅದು ಇಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ಲೆಕ್ಕಕ್ಕೆ ಅಂದ್ರೇನು, ಮತ್ತೆ ಇಲ್ಲಿ ರೀ ಒಂದು ನಿಮ್ಮ ಒಂದು ಪ್ರೊಫೈಲನ್ನು ಕ್ರಿಯೇಟ್ ಮಾಡಲಾಗುತ್ತದೆ. ಓಕೆ, ಇಲ್ಲಿ ನೀವೇನು ಮಾಡೋದಪ್ಪ ಅಂದ್ರೆ ಜಸ್ಟ್ ಇಲ್ಲಿ ನೀವು ಲಾಗಿನ್ ಆಲ್ರೆಡಿ ರಿಜಿಸ್ಟರ್ ಆಗಿದ್ರೆ ಲಾಗಿನ್ ಆಗ್ಬೋದು, ಇಲ್ಲಾಂದರೆ ನೀವು ರಿಜಿಸ್ಟ್ರೇಷನ್ ಮಾಡಲೇಬೇಕು. ಓಕೆ, ಈಗ ನಾವು ಇಲ್ಲಿ ಜಸ್ಟು ನೀವು ರಿಜಿಸ್ಟರ್ ಹೇಗೆ ಮಾಡೋದಂತ ಇಲ್ಲಿ ತಿಳಿಸ್ಕೊಡ್ತೀವಿ ನೋಡಿ.
ಇದು ಇಲ್ಲಿ ಕ್ಲಿಕ್ ಮಾಡಬೇಕು, New registration. Okay, new registration ಬತ್ತಾ. ಸೊ ಇಲ್ಲಿ ಏನು ಮಾಡೋದು, Mobile number mobile number entry ಮಾಡಬೇಕು, ವೆರಿಫೈ ಮಾಡ್ಕೋಬೇಕು, ಒ ಟಿ ಪಿ ಬರುತ್ತೆ. ಇಮೇಲ್ I D apply ಮಾಡೋದು, ಇದು ಎಂಟರ್ ಮಾಡಬೇಕು. ಆಮೇಲೆ ಎಂಟರ್ ಮಾಡಿ ನಿಮ್ಮ ಒಂದು ನ್ಯೂ ಪಾಸ್ವರ್ಡ್ ಮತ್ತು ಆ ಪಾಸ್ವರ್ಡನ್ನು ಕನ್ಫರ್ಮ್ ಮಾಡ್ಕೋಬೇಕು. ಇಲ್ಲಿ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಸಬ್ಮಿಟ್ ಮಾಡಬೇಕು. ಪಾಸ್ವರ್ಡ್ ಹೇಗಿರಬೇಕಪ್ಪ ಅಂದ್ರೆ ಈ ಒಂದು ಎಲ್ಲ ಫೀಚರ್ಸ್ಗಳನ್ನು ಹೊಂದಿರಬೇಕು. ಹೇಗೆ ಅಂದರೆ ಮಿನಿಮಮ್ ಏಯ್ಟ್ ಲೆಟರ್ಸ್ ಇರಬೇಕು, ಅಟ್ಲೀಸ್ಟ್ ಒಂದು ಅಪ್ಪರ್ ಕೇಸ್ ಇರಬೇಕು. ಈಗ ಫಾರ್ ಎಕ್ಸಾಂಪಲು ರಾಮ, ರಾಮ ಅಂದರೆ ಆರ್ ಕ್ಯಾಪಿಟಲ್ ಬೇಕು, ಉಳ್ಕಿದ್ದು ಸ್ಮಾಲ್ ಬೇಕು. Okay, so Rama Rama one minute, ಈಗ ರಾಮ ಅಥವಾ ರಮೇಶ್. ಓಕೆ, ರಮೇಶ್ ರಮೇಶ್ ಒಂದು ಲೋವರ್ ಕೇಸ್, ಲೋವರ್ ಕೇಸ್ ಆಯಿತು. At least one number, one number ಅಂದರೆ one two three. Okay, next must contain at least one special character. ಇದರಲ್ಲಿ ಯಾವುದಾದ್ರೂ ಹ್ಯಾಶು, ಹ್ಯಾಶ್ ತ್ರೀ ಹೀಗೆ ಈ ಥರ ಒಂದು ನೀವು ಕ್ರಿಯೇಟ್ ಮಾಡ್ಬೋದು, ತಿಳಿತಾ? ಇದೊಂದು ಕ್ರಿಯೇಟ್ ಆದಮೇಲೆ ನೆಕ್ಸ್ಟ್ ನಿಮಗೆ ನಿಮ್ಮದೊಂದು ಪ್ರೊಫೈಲ್ ಓಪನ್ ಆಗುತ್ತೆ. ಇದು ಸೈನಪ್ ಮಾಡಿದ್ರೆ ಜಸ್ಟು ಈ ಸೈನಪ್ ಮಾಡಿದ್ಮೇಲೆ ನಿಮ್ಮದೊಂದು I D ಅಥವಾ ನೀವು ಒಂದು ಇಲ್ಲಿ ಏನು ಮಾಡ್ತೀರಿ, ನಿಮ್ಮ ಮೊಬೈಲ್ ನಂಬರ ಮತ್ತು ಇಮೇಲ್ I D ಕೊಟ್ಟು ಒಂದು ಇದು ಸೈನಪ್ ಮಾಡ್ತೀರಿ. ಸೊ ನೆಕ್ಸ್ಟ್ ಏನಾಗುತ್ತೆ, ಓಕೆ, ಆಮೇಲೆ ಹಿಂದೆ ಬಂದೇವಾ, ಮತ್ತೆ ಹೋಗೋಣ ಇಲ್ಲಿ. ಈಗ ಆಲ್ರೆಡಿ ನಾನು ಸೈನಪ್ ಆಗಿದ್ದೀನಿ, ಸೊ ಅದು ನಿಮಗೆ ಫಿಲಪ್ ಮಾಡಿ ತೋರಿಸಲಿಲ್ಲ. ಓಕೆನಾ? ಈಗ ಇಲ್ಲಿ ಒನ್ ಟೈಮ್ ರಿಜಿಸ್ಟ್ರೇಷನ್ ಆಯಿತಾ. ಸೊ ನೀವು ಇಲ್ಲಿ ಏನು ಮಾಡಬೇಕು, ಲಾಗಿನ್ ಲಾಗಿನ್ ಮಾಡಬೇಕು. ಲಾಗಿನ್, ಇಲ್ಲಿ ಲಾಗಿನ್ ಆದಮೇಲೆ ಇಲ್ಲಿ ಲಾಗಿನಲ್ಲಿ ಏನಿರುತ್ತೆ ನಿಮ್ಮದು ನಿಮ್ಮದು ಯೂಸರ್ ನೇಮ್ ಅಂದರೆ mobile number, email I D, enrolment number number ಬರುತ್ತೆ. ಆ ಒಂದು ಕೀಗಳ ಮುಖಾಂತರ ಮತ್ತು ಪಾಸ್ವರ್ಡ್ ಮತ್ತು ಈ ಕ್ಯಾಪ್ಚಾ ಮುಖಾಂತರ ಸೈನ್ ಇನ್ ಆಗಬೇಕು ನೀವು, ಇಷ್ಟೇ. ಸೈನ್ ಇನ್ ಆದಮೇಲೆ ನಿಮಗೆ ಒಂದು ನೆಕ್ಸ್ಟ್ ಪೇಜ್ ಕಾಣುತ್ತೆ. ಯಾವ ಪೇಜಪ್ಪ ಅಂದ್ರೆ ವೇಟ್ ಮಾಡಿ, ನಿಮಗೆ ಲಾಗಿನ್ ಆದಮೇಲೆ ಈ ಥರದೊಂದು ಮೇಲೆ ಒಂದು ಪಾಪಪ್ ವಿಂಡೋ ಓಪನ್ ಆಗುತ್ತೆ. ಕೆ ಪಿ ಎಸ್ ಸಿ ಉದ್ಯೋಗ ಅಂದರೆ ಇದು ಈ ಒಂದು ಸೂಚನೆಗಳನ್ನು ನೀವು ಇಲ್ಲಿ I have read the instruction ಅಂತ ಗೋ ಅಂತ ಕ್ಲಿಕ್ ಮಾಡಬೇಕು. ಓಕೆ, ನೆಕ್ಸ್ಟ್ ಗೋ.
ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ವಿದ್ಯಾರ್ಥಿಗಳ ಅಂದರೆ ವಿದ್ಯಾರ್ಥಿ ವಿವರಗಳನ್ನು ಪಿ ಯು ಸಿ ಮತ್ತು ನಂತರದ ವಿದ್ಯಾರ್ಥಿ ವಿವರಗಳನ್ನು ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಇದೇ ಮಾರ್ಚ್ ಎರಡರ ಒಳಗೆ ಪ್ರೊಫೈಲ್ ಭರ್ತಿ ಮಾಡಿಕೊಂಡಿದ್ದಲ್ಲಿ ಪಿ ಯು ಸಿ ನಂತರದ ವಿದ್ಯಾರ್ಥಿಗಳನ್ನು ಪಿ ಯು ಸಿ ನಂತರದ ಡಿಲೀಟ್ ಮಾಡಿ ಮತ್ತೊಮ್ಮೆ ಭರ್ತಿ ಮಾಡಿಕೊಂಡು ಮುಂದುವರಿಯುವಂತೆ ಸೂಚಿಸಲಾಗಿದೆ. ತಿಳಿತಾ? ನೆಕ್ಸ್ಟ್ ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿ. ನೀವು ಇಲ್ಲಿ ನೋಡ್ಬೋದು ಯಾವ ಯಾವ ಒಂದು ಎಕ್ಸಾಮಿನೇಷನ್ಗೆ ಯಾವ್ಯಾವ ಏನೇನು ಅದಾವೆಲ್ಲ ನೋಡಿರಿ. ಭೂಮಾಪಕರ ಕರೆದಿದ್ದಾರೆ, ಮತ್ತು gazetted professional group A B ಈ ಒಂದು ಎರಡೂ ಹುದ್ದೆಗಳಿಗೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಹೇಗೆ ಮಾಡಬೇಕಂತ ಇಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಇದು ಇತರ ಎಲ್ಲ ಒಂದು ಕೆ ಪಿ ಸಿಯ ಎಲ್ಲ ಒಂದು ಹುದ್ದೆಗಳಿಗೂ ಇದು ಅನ್ವಯವಾಗುತ್ತಾ. ಓಕೆನಾ? ಓಕೆ, ನೆಕ್ಸ್ಟು ಈಗ ನಾವು ನಮ್ಮದು ಪ್ರೊಫೈಲನ್ನು ಪೈಲ ಕಂಪ್ಲೀಟ್ ಮಾಡಬೇಕು. ಆ ಪ್ರೊಫೈಲನ್ನು ಕಂಪ್ಲೀಟ್ ಮಾಡಲಿಕ್ಕೆ ನೀವಿಲ್ಲಿ ಏನು ಮಾಡಬೇಕಪ್ಪ, ಪರ್ಸ್ನಲ್ ವೈಯಕ್ತಿಕ, educational details, reservation details, experience details ಮತ್ತು ಅದರ್ ಡೀಟೇಲ್ಸ್ ಇವೆಲ್ಲವನ್ನು ಒಂದೊಂದೊಂದೊಂದಾಗಿ ಇಲ್ಲಿ ಫಿಲಪ್ ಮಾಡಿ ಮುಂದೆ ಸಾಗಬೇಕು. ಓಕೆನಾ? ಈಗ ನೆ ಫಸ್ಟು ವೈಯಕ್ತಿಕ ನೋಡೋಣ. ಇಲ್ಲಿ ವೈಯಕ್ತಿಕ ಡೀಟೇಲ್ಸ್ ಅಂದ್ರೇನು, ಬೇಸಿಕ್ ಡೀಟೇಲ್ಸ್ ಇರುತ್ತೆ. ಏನಿಲ್ಲ, ಬೋರ್ಡ್ ಟೈಪ, ಟೆಂತು, ಏನು ಎಸ್ ಎಸ್ ಸಿ ಏನಾದ್ರು ಏನದ ಟೈಪ ಇದು ಇದು ಮಾಡಬೇಕು. ಆಮೇಲೆ ನಿಮ್ಮ ಒಂದು ಎನ್ರೋಲ್ಮೆಂಟ್ ನಂಬರ್ ಬರುತ್ತಾ, ನಿಮ್ಮ ಟೆಂತ್ ರಿಜಿಸ್ಟ್ರೇಷನ್ ನಂಬರ್ ಬೇಕು. ಆಮೇಲೆ ಅಪ್ಲಿಕೆಂಟ್ ನೇಮ್ ಎಂಟ್ರ್ ಮಾಡಬೇಕು, father name, mother name, gender, date of birth ಇವೆಲ್ಲವನ್ನು ಕೇಳ್ತಾರೆ. ನೆಕ್ಸ್ಟ್ ಇದೇ ರೀತಿ ನೋಡ್ರಿ ಇಲ್ಲಿ ನೆಕ್ಸ್ಟ್ ಹುಟ್ಟಿದ ದಿನಾಂಕ, mobile number, email I D, spouse name ಅಂತ alternate number, alternate email I D ಇವೆಲ್ಲವನ್ನು ಎಂಟ್ರ್ ಮಾಡಬೇಕು. ಓಕೆನಾ? ಇಲ್ಲಿ ನೆಕ್ಸ್ಟು ಐಡೆಂಟಿಟಿ ಪ್ರೂಫ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕು. ನ್ಯಾಷನಾಲಿಟಿ, ಐಡೆಂಟಿಟಿ ಟೈಪು ಯಾವುದು, PAN card, voter I D, anything ಆ ಒಂದು I D number ಇಲ್ಲಿ. ಓಕೆನಾ? ನೆಕ್ಸ್ಟ್ ಫೋಟೋ, ಇಲ್ಲಿ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೋಬೇಕು. Fifty to two hundred K B ಇರಬೇಕು. ಸಿಗ್ನೇಚರ್ ಚೂಸ್ ಮಾಡಬೇಕು. ಆಮೇಲೆ ಫಿಫ್ಟಿ ಟು ಇದು ಕೂಡ ಮ್ಯಾಕ್ಸಿಮಮ್ ಫಿಫ್ಟಿ ಕೆ ಬಿ, ಫಿಫ್ಟಿಯಿಂದ ಸೆವೆಂಟಿ ಕೆ ಬಿ ಇರಬೇಕು. ಓಕೆನಾ? ನೆಕ್ಸ್ಟ್ ನೆಕ್ಸ್ಟು ನಿಮ್ಮೊಂದು I D ಪ್ರೂಫನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಆಮೇಲೆ ಪರ್ಮನೆಂಟ್ ಅಡ್ರೆಸ್ ಡೀಟೇಲ್ಸ್ ಯಾವುದು, state, district, taluka, permanent address line ಇವೆಲ್ಲವನ್ನು ಎಂಟ್ರ್ ಮಾಡಬೇಕು. ಇದೇ ರೀತಿ ಕರೆಸ್ಪಾಂಡೆನ್ಸ್ ಅಡ್ರೆಸ್ ಕೂಡ ಸೇಮ್ ಆಗಿ ನೀವು ಎಂಟ್ರಿ ಮಾಡಬೇಕು. ನೆಕ್ಸ್ಟು ಹೌದಾ? ತಾಲೂಕಾಯಿತು, ಪರ್ಮನೆಂಟ್ ಅಡ್ರೆಸ್ ಲೈನ್ ಆಯಿತು, ಓಕೆನಾ? ಆಮೇಲೆ ಪಿನ್ ಕೋಡ್ ಎಂಟ್ರಿ ಮಾಡಬೇಕು. ಇದೇ ಈ ಒಂದು ವಿಳಾಸ ಸೇಮ್ ಖಾಯಂ ಇತ್ತಂದ್ರೆ ಇಲ್ಲಿ ಟಿಕ್ ಮಾರ್ಕ್ ಮಾಡಬೇಕು, ಓಕೆನಾ? ನೆಕ್ಸ್ಟು ಈಗ ನಂದು ಸೇಮ್ ಇದೆ, ಅದಕ್ಕೆ ನಾನು ಟಿಕ್ ಮಾರ್ಕ್ ಮಾಡ್ತೀನಿ. ಆಮೇಲೆ ನೀವು height, weight, chest, distant vision, near vision, supporting document ಇವೆಲ್ಲವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು, ಇದಕ್ಕಿಂತ ಮುಂಚೆ ಕೆ ಪಿ ಎಸ್ ಸಿಯ, ಓಕೆನಾ, ಇದಕ್ಕಿಂತ ಮುಂಚೆ ಕೆ ಪಿ ಎಸ್ ಸಿ ಎಕ್ಸಾಮನ್ನು ಅಟೆಂಡ್ ಮಾಡಿದರೆ ಎಸ್ಸು, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಬೇಕು. ಎಸ್ ಅಂತ ಕ್ಲಿಕ್ ಮಾಡಿದ್ರೆ ಏನು ಬರುತ್ತಾ, ಆ ಒಂದು ಎಕ್ಸಾಮ್ದು ಒಂದು ರಿಕ್ರೂಟ್ಮೆಂಟ್ ಇದ್ರದ್ದು ಏನು ಇಲ್ಲಿ ಆ ನೋಟಿಫಿಕೇಷನ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು ನೀವು. ಮತ್ತು ಆ ಒಂದು ನೋಟಿಫಿಕೇಷನ್ ನಂಬರ್ದು ರಿಜಿಸ್ಟ್ರೇಷನ್ ನಂಬರ್ ಇದ್ದರೆ ಆ ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಬೇಕು, ಓಕೆನಾ? ನೆಕ್ಸ್ಟು ಇಲ್ಲಿ ಕೆ ಎಸ್ ಹುದ್ದೆಗಳಿಗೆ ಒಂದು ಅಪಿಯರ್ ಆಗಿದ್ದರೆ ಎಸ್ಸು, ಇಲ್ಲಾಂದರೆ ನೋ. ನೆಕ್ಸ್ಟ್ ಆಮೇಲೆ ಇಲ್ಲಿ ನೀವು ನಿಮ್ಮ ಒಂದು ಎಲ್ಲ ಮಾಹಿತಿಗಳನ್ನು ಸೇವ್ ಮಾಡಿ ನೆಕ್ಸ್ಟ್ ಅಂತ ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ನೆಕ್ಸ್ಟ್ ಮಾಡೋಣ, ಸೇವ್ ಮಾಡಿ. ಓಕೆ, ನೆಕ್ಸ್ಟ್ ಇಲ್ಲಿ ಎಜುಕೇಷ್ನಲ್ ಕ್ವಾಲಿಫಿಕೇಷನ್, ವೈಯಕ್ತಿಕ ಆದಮೇಲೆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಬರ್ತದೆ. ಇಲ್ಲಿ ನೀವು ಆಲ್ರೆಡಿ ಟೆಂತ್ ಏನು ಇದು ಮಾಡಿರ್ತಾರಲ್ಲ, ಟೆಂತ್ ಇಲ್ಲಿ ಫಿಲಪ್ ಮಾಡಬೇಕು. ಆಮೇಲೆ ಟ್ವೆಲ್ತು ನಿಮ್ದು, ಆಮೇಲೆ ಡಿಗ್ರಿ, ಮಾಸ್ಟರ್ ಡಿಗ್ರಿ, ಓಕೆ, ನಿಮ್ದು ಏನು ಹೈಯರ್ ಎಜುಕೇಷನ್ ಆಗಿರ್ತದೆ ಅದನ್ನು ಫಿಲಪ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ tenth S S L C tenth N I O S K O S ಈ ಒಂದು ವಿಧಗಳನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ನಿಮ್ಮದು S S L C tenth ಅಥವಾ ಈ ಥರದ ನೋಂದಣಿ ಸಂಖ್ಯೆ, ಆಮೇಲೆ ಸ್ಕೂಲ್ ನೇಮು, ಆಮೇಲೆ ನಿಮ್ಮ ರಾಜ್ಯದ ಹೆಸರು, ಆಮೇಲೆ name of the board, result, marks type, marks or C G P A ಅದನ್ನು ಎಂಟ್ರಿ ಮಾಡಬೇಕು. ಮಾರ್ಕ್ಸ್ ಇದ್ದರೆ ಇಲ್ಲಿ ಎಷ್ಟು ಸೆಕ್ಯೂರ್ಡ್ ಅಂಕಗಳು ಮತ್ತು ಪಡೆದ ಅಂಕಗಳು ಇದನ್ನು ಇಲ್ಲಿ ಎಂಟ್ರಿ ಮಾಡಬೇಕು, ಓಕೆನಾ? ನೆಕ್ಸ್ಟು ಆಮೇಲೆ ಪರ್ಸೆಂಟೇಜ್ ಆಯಿತು. ಆಮೇಲೆ ನಿಮ್ಮದು ಟೆಂತ್ ಆಗಿದ್ದರೆ ಟೆಂತದೊಂದು ಫೈಲನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕು. ನೀವು ಅಟ್ಯಾಚ್ ಮಾಡಿ ಇಲ್ಲಿ ಸೇವ್ ಅಂತ ಕ್ಲಿಕ್ ಮಾಡಬೇಕು. ಆಮೇಲೆ ಸೇವ್ ಆಗುತ್ತೆ. ಆಮೇಲೆ ಅಪ್ಲಿಕೆಂಟ್ ಕ್ವಾಲಿಫಿಕೇಷನ್ ಡೀಟೇಲ್ಸಲ್ಲಿ ನಿಮ್ಮದು ಇಲ್ಲಿ ಕೆಳಗಡೆ S S L C, okay, S S L C, name of the degree, name of the board ಇಲ್ಲೆಲ್ಲ ಎಂಟ್ರಿ ಹಾಕುತ್ತಾ ಹೋಗುತ್ತಾ. ಈಗ ಆಲ್ರೆಡಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ಇಲ್ಲಿ ಬನ್ನಿ ಕೆಳಗಡೆ ನೋಡೋಣ.
ಈಗ ಆಲ್ರೆಡಿ ಈಗ ಆಲ್ರೆಡಿ ಯಾರು ಅಪ್ಲೈ ಮಾಡಿರಿ, ಯಾರೋ ಒಂದು ನಿಮ್ಮದೊಂದು ಪ್ರೊಫೈಲನ್ನು ಕ್ರಿಯೇಟ್ ಮಾಡಿರಿ. ಈಗ ನಾವು ಆಲ್ರೆಡಿ ಮಾಡಿದ್ನಿ. ಸೊ ಈಗೇನಿದೆಯಪ್ಪ ಅಂದ್ರೆ ಇಲ್ಲಿ ಹೊಸದಾಗಿ ನಿಯಮ, ಈ ಟೆ ಟ್ವೆಲ್ತು ಮತ್ತು ಗ್ರ್ಯಾಜುಯೇಟು ಇದೇನಿದೆಯಲ್ಲ ಇದನ್ನು ಡಿಲೀಟ್ ಮಾಡಿ. ಇಲ್ಲಿ ಮುಂದೆ ಡಿಲೀಟ್ ಆಪ್ಷನ್ ಅಂತ ಇರುತ್ತೆ, ಡಿಲೀಟ್ ಅಥವಾ ಎಡಿಟ್ ಅಂತ ಆಪ್ಷನ್ ಇರುತ್ತೆ. ಅಲ್ಲಿ ನೀವು ಎರಡೂ ಡಿಲೀಟನ್ನು ಮಾಡಿ ಮತ್ತು ರೀ ಪಿ ಯು ಸಿ ಮತ್ತು ನಿಮ್ಮ ಗ್ರ್ಯಾಜುಯೇಟ್ ಅಥವಾ ನಿಮ್ಮದು ಒಂದು ಏನೋ ಉಚ್ಚ ಶಿಕ್ಷಣ ಏನದಲ್ಲ ಅದನ್ನು ಇಲ್ಲಿ ರೀ ಎಂಟರ್ ಮಾಡಿ ಸೇವ್ ಮಾಡ್ಕೋಬೇಕು. ಟೆಂತದೇನು ಪರವಾಗಿಲ್ಲ, ಟೆಂತದು ಇದು ಫಿಕ್ಸ್ ಇರುತ್ತೆ. ಸೊ ಇದನ್ನು ಇಲ್ಲಿ ಡಿಲೀಟ್ ಮಾಡಿ ನೀವು ಮುಂದುವರಿಬೇಕು, ಓಕೆನಾ? ಡಿಲೀಟ್ ಮಾಡಿ ರೀ ಎಂಟರ್ ಮಾಡಿ ಸೇವ್ ಮಾಡಿ ಮುಂದುವರಿಬೇಕು, ತಿಳಿತಾ? ಈಗ ನಾವು ಡಿಲೀಟ್ ಮಾಡಿ ಸೇವ್ ಮಾಡೋಣ. ಈಗ ವಿದ್ಯಾರ್ಥಿಗಳೇ, ಇಲ್ಲಿ ನೀವು ನೋಡ್ಬೋದು ಎಡಿಟ್, ಏನಾದರೂ ಎಡಿಟ್ ಇದ್ದರೆ ಎಡಿಟ್ ಮಾಡ್ಬೋದು, ಎಡಿಟ್ ಅಥವಾ ಡಿಲೀಟ್ ನೋಡಿ ಇಲ್ಲಿ. ಇಲ್ಲಿ ನೆಕ್ಸ್ಟ್ ನೀವು ಇಲ್ಲಿ ನೋಡ್ಬೋದು, ಈಗ ಟೆಂತ್ ಆಯಿತು. ಈಗ ನೆಕ್ಸ್ಟ್ ಟ್ವೆಲ್ತ್ ಪಿ ಯು ಸಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು. ಇಲ್ಲಿ ಅದರ್ ಸ್ಟೇಟ್ ಬೋರ್ಡ್ ಅಂದರೆ ನಿಮ್ದು ಯಾವ್ದು ಸ್ಟೇಟ್ ಬೋರ್ಡ್ ಇದೆ, ಇದು ಕರ್ನಾಟಕ ಇದ್ರೆ ಕರ್ನಾಟಕ, ಓಕೆನಾ? ಆಮೇಲೆ C B S C, I C S C, other state board, ನಿಮ್ದು ಯಾವ್ದು ಸ್ಟೇಟ್ ಬೋರ್ಡ್ ಇರುತ್ತೆ ಅದು ಸೆಲೆಕ್ಟ್ ಮಾಡ್ಕೋಬೇಕು. Okay, next P U C registration number, college name, state, course, course combination. ಈಗ ಫಾರ್ ಎಕ್ಸಾಂಪಲು ನೀವು ಇಲ್ಲಿ ಸ್ಟೇಟ್, ಈಗ ಫಾರ್ ಎಕ್ಸಾಂಪಲ್ ಸ್ಟೇಟ್ ಏನಪ್ಪ, ಕರ್ನಾಟಕ ಹೊಡೆದ್ರೆ ತಿಳ್ಕೊರಿ. ಆಮೇಲೆ ಕರ್ನಾಟಕದಲ್ಲಿ ಕೋರ್ಸ್ ಯಾವುದು, ಸೈನ್ಸಾ. ನೆಕ್ಸ್ಟು ಕೋರ್ಸ್ ಕಾಂಬಿನೇಷನ್ ಏನು, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಮ ಮ್ಯಾಥಮೆಟಿಕ್ಸ್, ಬಯಾಲಜಿ, ಇವು ಏನದಾವು ಎಲ್ಲ ಅವು ತಗೋಬೇಕು, ಓಕೆನಾ? Next result, marks type, overall secured ಒಂದು ಮಾರ್ಕ್ಸು, ಹೀಗೆ ಇದನ್ನೆಲ್ಲ ಮಾಡಿ ನಿಮ್ಮ ಒಂದು ಆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ದು ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಿ ಆಮೇಲೆ ಸೇವನ್ನು ಇಲ್ಲಿ ಕೊಟ್ಟಾಗ ಏನಾಗುತ್ತಾ, ಇಲ್ಲಿ ಕೆಳಗಡೆ ಇದು ಬಂದು ಸೇವ್ ಆಗುತ್ತಾ. ನೆಕ್ಸ್ಟು ಇದಾದಮೇಲೆ ಡಿಗ್ರಿದು ಅಂದರೆ ನಿಮ್ಮ ಒಂದು ಪದವಿದು, ಪದವಿ ಆಗಲಿ ಪದವಿಯುತ್ತರವಾಗಲಿ, ಅಂದರೆ ಈ ಒಂದು ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ, ಈ ಒಂದು ನಿಮ್ಮ ಒಂದು ಉನ್ನತ ಶಿಕ್ಷಣ ಎಲ್ಲಿ ಮಟ್ಟ ಆಗಿತ್ತಲ್ಲ ಆ ಒಂದು ಎಲ್ಲ ಒಂದು ಶೈಕ್ಷಣಿಕ ವಿವರಗಳನ್ನು ನೀವು ಇಲ್ಲಿ ಫಿಲಪ್ ಮಾಡಬೇಕು, ಓಕೆನಾ? ನೆಕ್ಸ್ಟು ನೆಕ್ಸ್ಟು ರಿಸರ್ವೇಷನ್ ಡೀಟೇಲ್ಸ್ ಬರುತ್ತೆ, ಮೀಸಲಾತಿ ವಿವರಗಳು. Are you claiming reservation? ನಿಮಗೆ ರಿಸರ್ವೇಷನ್ ಇದ್ದರೆ ನೀವು ಎಸ್ ಅಂತ ಮಾಡಬೇಕು, ಇಲ್ಲಾಂದ್ರೆ ನೋ. ಎಸ್ ಇದ್ದರೆ ನಿಮ್ಮ ಒಂದು ಕೆಟಗರಿ ಯಾವುದಿದೆ ಅಂತ ಫಿಲಪ್ ಮಾಡಬೇಕು. ನೆಕ್ಸ್ಟು ರಿಸರ್ವೇಷನ್ ಕೆಟಗರಿ ಟೈಪು ಈಗ ಆಲ್ರೆಡಿ ನಮ್ಮದು ಜನರಲ್ ಇದೆ. Next ex service man yes ಇದ್ದರೆ ಎಸ್, ನೋ ಇದ್ದರೆ ನೋ. ನೆಕ್ಸ್ಟು ನೀವು ಯುದ್ಧ ಅಥವಾ ಯುದ್ಧದಂಥ ಕಾರ್ಯಾಚರಣೆಯಲ್ಲಿ ಮಡಿದ ಅಥವಾ ಶಾಶ್ವತ ಅಂಗವಿಕಲತೆ ಹೊಂದಿದ ಸೈನಿಕರ ಅವಲಂಬಿತರೇ, ಇದಕ್ಕೆ ಸಂಬಂಧಿಸಿದರೆ ಎಸ್, ಇಲ್ಲಾಂದರೆ no. Next, are you claiming rural reservation? Rural ನೀವು ಗ್ರಾಮೀಣ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಬೇಕು. ಎಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಥರದ್ದೊಂದು ನಿಮ್ಮದೊಂದು ಚೂಸ್ ಅಪ್ಲಿಕೇಶನ್ ಅಂತ ಅಥವಾ ಚೂ ಚೂಸ್ ಫೈಲ್ ಅಂತ ಒಂದಿಲ್ಲಿ ಇದು ಬರುತ್ತೆ, ಐಕಾನ್ ಲಿಂಕ್ ಬರುತ್ತೆ. ನೀವು ಅದನ್ನು ಚೂಸ್ ಮಾಡಿ ಆ ಒಂದು ರೂರಲ್ ರಿಸರ್ವೇಷನ್ದು ಒಂದು ಫಾರ್ಮನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ನೀವು ಯೋಜನಾ ನಿರಾಶ್ರಿತ ಅಭ್ಯರ್ಥಿ ಇದ್ದರೆ ಅದು ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ನೀವು are you claiming the Kannada medium student? Yes yes ಇದ್ದರೆ ಇಲ್ಲಿ ಫೈಲನ್ನು ಚೂಸ್ ಮಾಡಿ ಸಬ್ಮಿಟ್ ಮಾಡಬೇಕು. Next, are you claiming Hyderabad Karnataka ಅಂದರೆ ಕಲ್ಯಾಣ ಕರ್ನಾಟಕ, ಓಕೆನಾ? ಕಲ್ಯಾಣ ಕರ್ನಾಟಕ ಇದ್ದರೆ ಎಸ್, ಇಲ್ಲಾಂದ್ರೆ ನೋ. ಅವು ಯಾವ್ಯಾವ ನೀವು ಮೀಸಲಾತಿಯನ್ನು ಕೊಡ್ತಿರಲ್ಲ, ಆಯಾ ಆ ಒಂದು ಮೀಸಲಾತಿಗೆ ಅನುಗುಣವಾಗಿ ನೀವು ನಿಮ್ಮ ಒಂದು ಪ್ರಮಾಣ ಪತ್ರಗಳನ್ನು ತೆಗೆದಿಟ್ಟುಕೊಂಡು ಸ್ಕ್ಯಾನ್ ಮಾಡಿ ಅದನ್ನು ಅಪ್ಲೋಡ್ ಮಾಡತಕ್ಕದ್ದು, ಓಕೆನಾ? ಮಸ್ಟ್ ಆ್ಯಂಡ್ should, ನೀವು ಎಸ್ ಅಂತ ಅಂದು ಆಮೇಲೆ ಅಪ್ಲೋಡ್ ಮಾಡದೇ ಇರಬಾರ್ದು. ಎಸ್ ಅಂತ ಅಂದಮೇಲೆ ನೀವು ಆ ಒಂದು ರಿಸರ್ವೇಷನ್ ಅನುಗುಣವಾಗಿ, ಆ ಒಂದು ಮೀಸಲಾತಿ ಅನುಗುಣವಾಗಿ ನೀವು ಒಂದು ಇಲ್ಲಿ ಅಪ್ಲೋಡ್ ಮಾಡಲೇಬೇಕು. Are you government employee? Yes ಇದ್ದರೆ ಎಸ್ಸು, ಇಲ್ಲಾಂದರೆ ನೋ, ಓಕೆನಾ? Next, are you differently able person? Yes ಇದ್ದರೆ ಎಸ್ಸು, ಇಲ್ಲಾಂದರೆ ನೋ, ಓಕೆನಾ? ನೆಕ್ಸ್ಟು ಇದೆಲ್ಲ ಸೇವ್ ಮಾಡಿ ಆಮೇಲೆ ನೆಕ್ಸ್ಟನ್ನು ಮಾಡಬೇಕು. ನೆಕ್ಸ್ಟ್ ಮಾಡೋಣ. ನೆಕ್ಸ್ಟು ಆಮೇಲೆ ಇಲ್ಲಿ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್, ಕೆಲಸದ ಅನುಭವಗಳನ್ನು ಇಲ್ಲಿ ನೀವು ನೀವು ಒಂದು ಹಂಚಿಕೊಳ್ಬೇಕಿಲ್ಲಿ. ನಿಮ್ಮದು ಕೆಲಸದ ಅನುಭವ ಇದ್ದರೆ ನೀವು ಏನಾದರೂ ಫಿಲ್ ಅಪ್ ಮಾಡಬೇಕು, ಇಲ್ಲಾಂದರೆ ನೋ ಅಂತ ಅಂದು ಸೇವ್ ಮಾಡಬೇಕು. ಎಸ್ ಅಂದ ಅಂದರೆ ನಿಮ್ದು ಯಾವುದಿದೆ, ಯಾವ ಹುದ್ದೆ, ಯಾವ ಒಂದು ಸಂಸ್ಥೆ ಹೆಸರು ಎಲ್ಲವನ್ನು ಇಲ್ಲಿ ಫಿಲ್ ಮಾಡಲೇಬೇಕು. ಇಲ್ಲ ಅಂದರೆ ನೋಡಿರಿ, ಇಲ್ಲಿ ಎಲ್ಲ ಇವೆಲ್ಲ ಒಂದು ಸಂಸ್ಥೆ ಹೆಸರು, ಎಷ್ಟು ವರ್ಷ ಮಾಡಿದ್ರೆ ಎಷ್ಟೆಲ್ಲ ಅದನ್ನೆಲ್ಲ ಫಿಲಪ್ ಮಾಡಬೇಕು. ಇಲ್ಲಾಂದರೆ ನೋ ಅಂತ ಫಿಲಪ್ ಮಾಡಬೇಕು. ಆಮೇಲೆ ಕೊನೆಯದಾಗಿ ಅದರ್ ಡೀಟೇಲ್ಸ್ ಅಂತ ಬರುತ್ತೆ. Have you been convicted in any criminal cases? No. Whether currently debarred or blacklisted? No. Okay, ಈಗ ನಾರ್ಮಲಾಗಿ ಇದೇನು ಯಾರಿಗೆ ಸಂಬಂಧಿಸಿರಲ್ಲ. ಸಂಬಂಧಿಸಿದರೆ ನೀವೇನಾದರೂ ಈ ಥರ ಒಂದು ಒಂದು ಈ ಶಿಕ್ಷೆಗೆ ಅಥವಾ ಡಿಬಾರ್ ಆಗಿದ್ದರೆ ನೀವು ಅಲ್ಲಿ ನಿಮ್ಮ ಒಂದು ಸಂಬಂಧಪಟ್ಟ ಒಂದು ಆಯ್ಕೆಯನ್ನು ಚೂಸ್ ಮಾಡ್ಬೋದು. ನೆಕ್ಸ್ಟು ನೆಕ್ಸ್ಟ್ ಏನು ಕೇಳುತ್ತೆ ಇಲ್ಲಿ? ನೋಟ್, ಈ ಆಯ್ಕೆಯು have you passed the Kannada language test conducted by K P S C from twenty nine L one two thousand twenty two onwards. ಆಯೋಗವು ದಿನಾಂಕ ಇಪ್ಪತ್ತೊಂಬತ್ತು ನವೆಂಬರ್ ಇದರ ಆದಮೇಲೆ ಕನ್ನಡ ಭಾಷೆ ಪರೀಕ್ಷೆಯನ್ನು ಪಾಸು ಮಾಡಿದ್ದೀರಾ? ಎಸ್ ಅಂದರೆ ಎಸ್ಸು, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಬೇಕು. ಸೊ ನಾವು ಈಗ ಇದರ ಆದಮೇಲೆ ಕನ್ನಡ ಒಂದು ಕಡ್ಡಾಯ ಕನ್ನಡ ಭಾಷೆಯನ್ನು ಪಾಸ್ ಮಾಡಿಲ್ಲ. ಸೊ ನಾವು ನೆಕ್ಸ್ಟ್ ಸೇವ್ ಮಾಡಿ ಫೈನಲ್ ಸಬ್ಮಿಟ್ ಮಾಡ್ತೀವಿ. ಓಕೆನಾ? ಇಷ್ಟಾದಮೇಲೆ ಇದೇನು ಬರುತ್ತಾ, ನೀವು ಫೈನಲ್ ಸಬ್ಮಿಟ್ ಅಂತ ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಡೇಟಾ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಅಂತ ಬರುತ್ತಾ. ನೀವು ನೆಕ್ಸ್ಟ್ ಏನು ಮಾಡಬೇಕಪ್ಪ ಇಲ್ಲಿ, ಇದಿಷ್ಟು ಒ ಟಿ ಆರ್ ಅಂದರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕಂತ ಇಲ್ಲಿ ತಿಳಿಸ್ಕೊಟ್ಟೆ. ನೆಕ್ಸ್ಟು ಹುದ್ದೆಗೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅದನ್ನು ಇಲ್ಲಿ ನಾನು ತಿಳಿಸ್ಕೊಡ್ತೇನೆ ನೋಡಿ. ಏನಿಲ್ಲ, ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡಿದ್ರೆ ಹುದ್ದೆಗೆ ಅರ್ಜಿ ಸಲ್ಲಿಸೋದು ತುಂಬ ಸರಳ. ಯಾಕೆಂದರೆ ಅಲ್ಲಿ ಏನಿಲ್ಲ, ಒಂದು ಕೆಲವೊಂದು ಫಾರ್ಮ್ಯಾಲಿಟೀಸ್ ಇರ್ತವೆ, ಅವಷ್ಟು ಫಿಲ್ಲಪ್ ಮಾಡಿದ್ರೆ ಮುಗೀತು. ನೆಕ್ಸ್ಟ್ ಅದು ಒಂದು ಅಪ್ಲೈ ಮಾಡ್ದಂಗೆ ನೀವು, ಓಕೆನಾ? ಆ ಫೀ ಒಂದು ಪೇಮೆಂಟ್ ಮಾಡಿ ಅಷ್ಟು ಮಾಡಿದ್ರೆ ಮುಗೀತು. ಈಗ ನೆಕ್ಸ್ಟು ಯಾವ ರೀತಿ ಒಂದು ಹುದ್ದೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಈಗ ಬಿಡಲಾಗಿರುವ ಕೆ ಎಸ್ ಹುದ್ದೆಗಳಿಗೆ, ಭೂಮಾಪಕರ ಹುದ್ದೆಗಳಿಗೆ ಯಾವ ರೀತಿ ಸಲ್ಲಿಸ್ಬೇಕಂತ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಲ್ಯಾಂಡ್ ಸರ್ವೇಯರ್ ಗ್ರೂಪ್ ಸಿ ಅಂದರೆ ಕರ್ನಾಟಕ ಭೂಮಾಪಕರ ಈ ಒಂದು ಹುದ್ದೆಗಳಿಗೆ ಒಂದು ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆಯಲಾಗಿರ್ತದೆ. ಸೊ ಈಗಾಗಲೇ ಈ ಒಂದು ಅರ್ಜಿ ಬಗ್ಗೆ ನಾನು ಈಗಾಗಲೇ ಒಂದು ಈ ಒಂದು ಯಾ ಸಿಲೆಬಸ್ ಏನೇನು, ಎಕ್ಸಾಮ್ ಪ್ಯಾಟರ್ನ್ ಏನಿರುತ್ತೆ, ಈ ಒಂದು ಎಲ್ಲ ಮಾಹಿತಿಯನ್ನು ಈಗಾಗಲೇ ಒಂದು ಈ ಈ ಮುಂಚಿತವಾಗಿ ಒಂದು ವಿಡಿಯೋದಲ್ಲಿ ತಿಳಿಸಿರ್ತೇನೆ. ಸೊ ಈ ಒಂದು ವಿಡಿಯೋದಲ್ಲಿ ಈ ಒಂದು ಲ್ಯಾಂಡ್ ಸರ್ವೇಯರನ್ನು ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವ ಥರ ಒಂದು ಫಿಲಪ್ ಮಾಡಬೇಕಂತ ಇಲ್ಲಿ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿ, ಮೊಟ್ಟ ಮೊದಲು ನೀವು ಕೆ ಪಿ ಎಸ್ ಸಿ ಈ ಒಂದು K P S C K R dot nic ಈ ಒಂದು ವೆಬ್ಸೈಟ್ನಲ್ಲಿ ನೀವು ಹೋದ್ಮೇಲೆ ಹೋಮ್ ಪೇಜ್ ಮೇಲೆ ಅಪ್ಲೈ ಫಾರ್ the ಏನಿರುತ್ತಪ್ಪ, apply for the post ಅಂತ ಇರುತ್ತೆ. ಸೊ ನೀವು ಏನು ಮಾಡಬೇಕು, ಆಮೇಲೆ ಇಲ್ಲಿ ಅಪ್ಲೈ ಆನ್ಲೈನ್ ಅಂತ ಬರುತ್ತೆ. ಸೊ ನೀವು ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಆರ್ ಪಿ ಸಿ ಅಂದರೆ ನಾನ್ ಕಲ್ಯಾಣ ಕರ್ನಾಟಕ, ಎಚ್ ಕೆ ಅಂದರೆ ಹೈದರಾಬಾದ್ ಕರ್ನಾಟಕ ಆರ್ ಕಲ್ಯಾಣ ಕರ್ನಾಟಕ, ಓಕೆನಾ? ಸೊ ನಾವಿಲ್ಲಿ ಈಗ ಆರ್ ಪಿ ಸಿ ಕ್ಲಿಕ್ ಮಾಡೋಣ. ಎಲ್ಲ ಒಂದು ತುಂಬು ಒಂದು ವೇ ಒಂದೇ, ಜಸ್ಟ್ ಒಂದಿಲ್ಲಿ ಎಕ್ಸಾಂಪಲ್ಲು, ಓಕೆನಾ? ನೀವು ಮೊಬೈಲಲ್ಲಿ ತುಂಬಬೇಕಾದ್ರೂ ಇದು ತುಂಬ ಈಜಿ, ಯಾಕೆಂದರೆ ಜಸ್ಟ್ ಇದನ್ನು ಡೆಸ್ಕ್ಟಾಪ್ ಸೈಟ್ ಈ ಒಂದು ಮೋಡಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೋಬೇಕು, ಇಷ್ಟೇ ಮೇನು, ಓಕೆನಾ? ಆಮೇಲೆ ನೀವು ಇಲ್ಲಿ ನೋಡ್ಬೋದು, ಈ ಒಂದು ವೆಬ್ಸೈಟ್ನಲ್ಲಿ ನಿಮ್ಗೆ ಈಗಾಗಲೇ ಒಂದು ಈ ಕೆ ಎ ಎಸ್ ಅಪ್ಲಿಕೇಶನನ್ನು ಯಾವ ರೀತಿ ಅಪ್ಲೈ ಮಾಡಬೇಕಂತ ತಿಳಿಸ್ಕೊಟ್ಟಿರ್ತೀನಿ. ಆದರೆ ಈ ಒಂದು ಹೊಸ ವೆಬ್ಸೈಟ್ನಲ್ಲಿ ಅಂದರೆ ಈ ನೋಡಿ, ನಮ್ಮ ಹಿಂದಿನ ವೆಬ್ಸೈಟ್ಗಳಲ್ಲಿ ನೋಂದಾಯಿಸಿದ ಅಭ್ಯರ್ಥಿಗಳು ಹೊಸ ವೆಬ್ಸೈಟ್ನಲ್ಲಿ ಮರು ನೋಂದಣಿ ಮಾಡಿಕೊಳ್ಳುವಂತೆ ಸೂಚಿಸಲಾಗಿದೆ. As K P S C has started new web application for all notifications, candidates are requested to register in the following website. So ಈಗಾಗಲೇ ಪ್ರೊಫೈಲ್ ಕ್ರಿಯೇಟ್ ಮಾಡಿರ್ತೀರಿ, ಆ ಒಂದು ಪ್ರೊಫೈಲಲ್ಲೇ ಇಲ್ಲಿ ಲಾಗಿನ್ ಆಗಕ್ಕೆ ಬರಲ್ಲ. ಸೊ ನೀವು ಇದೊಂದು ಹೊಸ ಅಪ್ಲಿಕೇಶನ್ನು, ಓಕೆನಾ? ಸೊ ಅಂದರೆ ಈ ಒಂದು ವೆಬ್ಸೈಟ್ ಮಾಡಿದ್ದಾರೆ, ಈ ಒಂದು ವೆಬ್ ಅಪ್ಲಿಕೇಶನಲ್ಲಿ ನೀವು ನಿಮ್ಮದೊಂದು ಪ್ರೊಫೈಲ್ ಕ್ರಿಯೇಟ್ ಮಾಡಬೇಕು ಮುಂಚಿತವಾಗಿ ಮೊದಲು, ಆಮೇಲೆ ನೀವು ಲಾಗಿನ್ ಆಗಿ ಅಪ್ಲಿಕೇಶನನ್ನು ಫಿಲಪ್ ಮಾಡ್ಬೋದು, ಓಕೆನಾ? ಇಲ್ಲಿ ನೋಡ್ಬೋದು ನೀವು, ಈಗ ಆಲ್ರೆಡಿ ಏನಪ್ಪ ಸಿಂಪಲ್ಲಾಗಿ ಅಂದ್ರೆ ಹೇಳ್ಬೇಕಂದ್ರೆ ಈಗ ಆಲ್ರೆಡಿ ನೀವು ರಿಜಿಸ್ಟರ್ ಆಗಿರ್ತೀರಿ. ಈಗ ನಾವು ಇದು ಯಾವ ರಿಜಿಸ್ಟರ್ ಮಾಡಿರ, ಯಾವ ಥರ ಮಾಡಿರಂತ ಈಗ ಆಲ್ರೆಡಿ ಇಲ್ಲಿ ನಾ ಹಿಂದೆ ತಿಳಿಸ್ಕೊಟ್ಟಿದ್ದೀನಿ. ಆ ಥರ ರಿಜಿಸ್ಟರ್ ಮಾಡಿ ನೀವು ಇಲ್ಲಿ ಲಾಗಿನ್ ಆಗಬೇಕು, ಓಕೆನಾ? ಇಲ್ಲಿ ಲಾಗಿನ್ ಆಗಿ, ಓಕೆನಾ? Just click login. Login ಆದಮೇಲೆ ಮತ್ತೆ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಶೋರ್ ಮಾಡ್ಕೋಬೇಕು. ಲಾಗಿನ್ ಇಲ್ಲಿ ನೀವು ನಿಮ್ಮೊಂದು ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ ಮೂಲಕ ಎಂಟರ್ ಮಾಡಿ, ಆಮೇಲೆ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ಸೈನ್ ಇನ್ ಆಗಬೇಕು, ಓಕೆನಾ? ಇಲ್ಲಿ ಜಸ್ಟ್ ಎಲ್ಲ ಇಲ್ಲಿ ಫಿಲಪ್ ಮಾಡಿ ಆಮೇಲೆ ಸೈನ್ ಇನ್ ಆಗೋಣ, ಓಕೆನಾ? Just proceed. ಇಲ್ಲಿ ನೀವು ಲಾಗಿನ್ ಆದಮೇಲೆ ಡ್ಯಾಶ್ಬೋರ್ಡ್ ಒಂದು ಓಪನ್ ಆಗುತ್ತೆ. ಇಲ್ಲಿ ಎಲ್ಲ ನೋಟಿಫಿಕೇಷನ್ಗಳು ಇರ್ತಾವೆ. ನೀವು ಲಾಗಿನ್ ಆದಮೇಲೆ ಅಂದರೆ ನಿಮ್ಮದು ಒಂದು ಎಲಿಜಿಬಲ್ ಲಿಸ್ಟ್, ನಿಮಗೆ ಒಂದು ಏನೇನು ಎಲಿಜಿಬಲ್ ಇದ್ರಲ್ಲ ಆ ಒಂದು ಇಲ್ಲಿ ನೀವು ನಿಮ್ಮ ಒಂದು ಎಲಿಜಿಬಿಲಿಟಿ ನೋಡಿ, ಇಲ್ಲಿ ಕೆ ಎಸ್ ಇದ್ದಾವೆ, ಓಕೆನಾ? ಸೊ ಈಗ ಜಸ್ಟು ಕರೆಂಟ್ಲಿ ಭೂಮಾಪಕರ ಹುದ್ದೆ ಉಳಿಕೆ ಮೂಲ ವೃಂದ ನೋಡಿರಿ. ಈ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ನೀವೆಲ್ಲ ಒಂದು ಡೀಟೇಲನ್ನು ಓದ್ಕೋಬೋದು. ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಹನ್ನೊಂದು ಮೂರು, ಕೊನೆಯ ದಿನಾಂಕ ಹತ್ತು ನಾಲ್ಕು, ಓಕೆನಾ? ಇಲ್ಲಿ ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕಂತ ಹೇಳಿ ತಿಳಿಸ್ಕೊಡ್ತೀನಿ. ಇಲ್ಲಿ ಮೇಲುಗಡೆ ನಿಮಗೆ ಅಪ್ಲೈ ಫಾರ್ the post ಅಂತ ಇರುತ್ತೆ, ಇಲ್ಲಿ ನೋಡಿ.
ನೀವು ಇಲ್ಲಿ ನೋಡ್ಬೋದು ಅಪ್ಲೈ ಟು ಪೋಸ್ಟ್, ಓಕೆನಾ? ಇಲ್ಲಿ ಅಪ್ಲೈ ಟು ಪೋಸ್ಟ್ ಅಂದರೆ ಹುದ್ದೆಗೆ ಅರ್ಜಿ ಸಲ್ಲಿಸಿ, ಇಲ್ಲಿ ನೀವು ಎಂಟರ್ ಮಾಡಬೇಕು, ಓಕೆನಾ? ಇಲ್ಲಿ ಒಂದು ಕ್ಲಿಕ್ ಮಾಡಿದ್ಮೇಲೆ ನೀವು ಇದನ್ನು ಈಸಿಯಾಗಿ ಅಪ್ಲೈ ಮಾಡ್ಬೋದು. ನೋಡ್ರಿ, ಇಲ್ಲಿ ಕೆ ಪಿ ಎಸ್ ಸಿದು ಇದು ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ರೆ ಅಂದ್ರೆ ನೀವು ಮರಳಿ ಮರಳಿ ತುಂಬುವ ಅವಶ್ಯಕತೆ ಇಲ್ಲ, ತಿಳಿತಾ? ಸೊ ಒಮ್ಮೆ ಅರ್ಜಿದಾರರ ಒಂದು ನೋಂದಣಿಯನ್ನು ನೀವು ಒಮ್ಮೆ ಈ ಒಂದು ವಿವರಗಳನ್ನು ನೋಂದಣಿ ಮಾಡಿದ್ರಪ್ಪ ಅಂದ್ರೆ ನೆಕ್ಸ್ಟ್ ನಿಮ್ಗೆ ಮರಳಿ ಮರಳಿ ಒಂದು ಫಿಲಪ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಸೊ ಇಲ್ಲಿ ಅಪ್ಲೈ ಟು ಪೋಸ್ಟ್ ಅಂತ ಅನ್ನೋಣ. ನೀವು ಇಲ್ಲಿ ನೋಡ್ಬೋದು, ಆ ಥರ ಒಂದು ಅಪ್ಲೈ ಟು ಪೋಸ್ಟ್ ಅಂತ ಅಂದಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನಪ್ಪ, ಇಲ್ಲಿ apply to post, apply post ಅಂತ ಒಂದು ಲಿಂಕ್ ಇರುತ್ತೆ. ಸೊ ನೀವು ಇಲ್ಲಿ ಏನು ಮಾಡಬೇಕೀಗ, ಭೂಮಾಪಕರ ಈ ಒಂದು ಉಳಿಕೆ ಮೂಲ ವೃಂದ ಹೈದರಾಬಾದ್ ಕರ್ನಾಟಕ, ಇದರಲ್ಲಿ ನಮ್ದು ಯಾವುದೈತಿ, ಈಗ ಉಳಿಕೆ ಮೂಲ ವೃಂದ ಆರ್ ಪಿ ಸಿ ಇದ್ದರೆ ಇಲ್ಲಿ ಕ್ಲಿಕ್ ಮಾಡಬೇಕು, ಎಚ್ ಕೆ ಇದ್ದರೆ ಕೆ ಕೆ ಇದ್ದರೆ ಇಲ್ಲಿ ಕ್ಲಿಕ್ ಮಾಡಬೇಕು, ಓಕೆನಾ? ನೆಕ್ಸ್ಟ್ ಇಲ್ಲಿ ಇದು ಜಸ್ಟ್ ಈಗ ಆರ್ ಪಿ ಸಿ ಸೆಲೆಕ್ಟ್ ಮಾಡೋಣ. ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಿ ಅಪ್ಲೈ ಪೋಸ್ಟು. ನೀವು ಇಲ್ಲಿ ನೋಡ್ಬೋದು, ಅಪ್ಲೈ ಟು ಪೋಸ್ಟ್ ಅಂತ ಅಂದಮೇಲೆ ನಿಮ್ಮದು ಅರ್ಜಿದಾರರ ಪ್ರಿವ್ಯೂ ವಿವರಗಳು, ನಿಮ್ಮದು ಒಂದು ಪ್ರಿವ್ಯೂ ಡೀಟೇಲ್ಸ್ ಬರುತ್ತೆ. ನಿಮ್ಮದೆಲ್ಲ ನೋಟಿಫಿಕೇಷನ್ ಡೀಟೇಲ್ಸ, ಒಂದು ಎಲ್ಲ ಒಂದು ನಿಮ್ಮದು ಫೋಟೋಸ್, ನೀವು ಏನೋ ಒಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿರಲ್ಲ, overall contact, personal details to experience, qualification ಮತ್ತು ಡಾಕ್ಯುಮೆಂಟ್ಸು, ನಿಮ್ಮದು ಸೈನು, ಇದೆಲ್ಲ ಒಂದು ಡೀಟೇಲ್ಸನ್ನು ಇಲ್ಲಿ ಪ್ರಿವ್ಯೂ ಮಾಡಲಾಗುತ್ತೆ. ನೀವು ಒಂದು ಟೈಮ್ ಚೆಕ್ ಮಾಡಿಬಿಟ್ಟು ಆಮೇಲೆ ಅಪ್ಲೈ ಟು ಪೋಸ್ಟ್ ಅಂತ ಫೈನಲ್ ಆಗಿ ನೀವು ಸಬ್ಮಿಟ್ ಮಾಡಿ ಪೇಮೆಂಟ್ ಮಾಡ್ಬೋದು, ಓಕೆನಾ? ಇಲ್ಲಿ ನೋಡಿ, ಎಕ್ಸಾಮ್ ಫೀ ಎಷ್ಟಿದೆ, ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ, ಓಕೆನಾ? ಇಲ್ಲಿ ನೆಕ್ಸ್ಟು ಕೆಳಗಡೆ ಬರೋಣ. ನೀವು ಇಲ್ಲಿ ನೋಡ್ಬೋದು, ಲಾಸ್ಟಲ್ಲಿ ಎಲ್ಲ ನೀವು ಚೆಕ್ ಮಾಡಿಕೊಂಡು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದಾಗ ಇಲ್ಲಿ ಲಾಸ್ಟ್ ಕೊನೆಯದಾಗಿ ಎಡಿಟ್ ಮತ್ತು ಪೇ now ಅಂತ ಆಪ್ಷನ್ ಇರುತ್ತೆ. ಸೊ ನೀವು ಏನು ಮಾಡಬೇಕಪ್ಪ, ಇಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಎಡಿಟ್ ಮಾಡ್ಬೋದು, ಇಲ್ಲಾಂದರೆ ಪೇ now ಅಂತ ಕ್ಲಿಕ್ ಮಾಡಿ ಪ್ರೊಸೀಡ್ ಮಾಡಬೇಕು. ಜಸ್ಟ್ ಪೇ now ಮಾಡಿ. ಪೇ now ಮಾಡಿದ್ಮೇಲೆ ಒಂದು ನಿಮ್ಮದು ಎಕ್ಸಾಮ್ ಫೀಯನ್ನು ಕಟ್ಟಿದ ಮೇಲೆ ಲಾಸ್ಟ್ ಕೊನೆಯದಾಗಿ ಪ್ರಿಂಟ್ ಅಪ್ಲಿಕೇಶನ್ ಅಂತ ಬರುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸೇವ್ ಮಾಡಿ ನೀವು ನಿಮ್ಮ ಫ್ಯೂಚರ್ ರೆಫರೆನ್ಸ್ಗೆ ಇಟ್ಕೋಬೋದು. ನೆಕ್ಸ್ಟು ಪೇ now ಮಾಡಿ. ನೀವಿಲ್ಲಿ ನಿಮ್ಮ ಪೇಮೆಂಟನ್ನು ಒಂದು ಕಾರ್ಡ್ ಮೂಲಕ ಕಾರ್ಡ್ ಮೂಲಕನೂ ಪೇ ಮಾಡ್ಬೋದು, ಅಥವಾ ಇಲ್ಲಿ ನೋಡಿ ನೆಕ್ಸ್ಟು, ಹ್ಞೂ ಎಸ್ ಸಾರಿ, ಇಲ್ಲಿ ಓನ್ಲಿ ಕಾರ್ಡ್ ಮೂಲಕ ಅಷ್ಟೇ ನೀವು ಇಲ್ಲಿ ಪೇ ಮಾಡ್ಬೋದು. ಇದಕ್ಕೆ ಪೇ now ಅಂತ ಅಂದರೆ ನೀವೆಲ್ಲ ಕಾರ್ಡ್ ಡೀಟೇಲ್ಸ್ ಹಾಕಿ, ಎಕ್ಸ್ಪೈರಿ ಡೇಟು ಮತ್ತು C V V, name of the card holder ಇದೆಲ್ಲ ಪೇ ಮಾಡಿ ಆಮೇಲೆ ಪೇ now ಅಂತ ಕ್ಲಿಕ್ ಮಾಡಬೇಕು.